ಹಲೋ ಸ್ನೇಹಿತರೆ, ನಮಸ್ಕಾರ. ನಿಮ್ಗೆಲ್ಲರಿಗೂ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾವು ಇಂದು ಮಳೆಗಾಲದಲ್ಲಿ ತಗೋಬೇಕಾದಂತ ಆರೋಗ್ಯ ಸಲಹೆಗಳನ್ನು ತಟ್ಟನೆ 2 ನಿಮಿಷದಲ್ಲಿ ನೋಡೋಣ ಬನ್ನಿ. ಮಳೆಗಾಲದಲ್ಲಿ ಬರುವಂತ ರೋಗಗಳಿಂದ ಸುರಕ್ಷಿತವಾಗಿರಲು ಈ 10 ಸಲಹೆಗಳನ್ನು ಫಾಲೋ ಮಾಡಿ. ನೀವು ಮತ್ತು ನಿಮ್ಮ ಕುಟುಂಬದವರು ಸುರಕ್ಷಿತವಾಗಿರಿ. 10ನೇದು, ನಿಮ್ಮ ವಿಟಮಿನ್ ಸಿ ಸೇವನೆಯನ್ನು ಹೆಚ್ಚಿಸಿ. ಮಾನ್ಸೂನ್ ಸಮಯದಲ್ಲಿ ವಿಟಮಿನ್ ಸಿ ಸೇವನೆ ಹೆಚ್ಚಿಸುವುದರಿಂದ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ವಿಟಮಿನ್ ಸಿ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚಿಸುತ್ತದೆ, ಸೋಂಕುಗಳ ವಿರುದ್ಧ ಹೆಚ್ಚು ಪರಿಣಾಮಕರವಾಗಿ ಹೋರಾಡಲು ಸಹಾಯ ಮಾಡುತ್ತದೆ. ಕಿತ್ತಳೆ, ದ್ರಾಕ್ಷಿ ಮತ್ತು ನಿಂಬೆ ಹಣ್ಣುಗಳಂತಹ ಸಿಟ್ರಸ್ ಹಣ್ಣುಗಳಲ್ಲಿ ವಿಟಮಿನ್ ಸಿಯ ಸಮೃದ್ಧ ಮೂಲವಾಗಿದ್ದು, ಇದನ್ನು ಸೇವಿಸಿ ಮತ್ತು ಸೀಸನಲ್ ಫ್ರೂಟ್ಸ್ಗಳನ್ನು ಸೇವಿಸಿ. ಒಂಬತ್ತನೇದು, ನಿಂತ ನೀರು ಸಂಗ್ರಹವಾಗುವುದನ್ನು ತಪ್ಪಿಸಿ. ನಿಂತ ನೀರು ಸೊಳ್ಳೆಗಳ ಸಂತಾನೋತ್ಪತ್ತಿಗಳಿಗೆ ಕಾರಣವಾಗಿದ್ದು, ನಂತರ ಇದು ಮಲೇರಿಯಾ, ಡೆಂಗೂಗಳ ರೋಗಗಳಿಗೆ ಕಾರಣವಾಗುತ್ತದೆ. ಆದ್ದರಿಂದ ಸುತ್ತಮುತ್ತಲಿನ ಪರಿಸರದಲ್ಲಿ ನೀರು ಸಂಗ್ರಹವಾಗದಂತೆ ನೋಡಿಕೊಳ್ಳಿ. ಎಂಟನೇದು, ಆರೋಗ್ಯ ಎಚ್ಚರಿಕೆಗಳ ಬಗ್ಗೆ ಮಾಹಿತಿ ಇರಲಿ. ಆರೋಗ್ಯ ಅಧಿಕಾರಿಗಳು ಮತ್ತು ಸರ್ಕಾರದ ಘಟಕಗಳು ಮಳೆಗಾಲದಲ್ಲಿ ಬರುವಂತಹ ರೋಗಗಳು ಮತ್ತು ಆರೋಗ್ಯದ ಬಗ್ಗೆ ಮುನ್ನೆಚ್ಚರಿಕೆಯನ್ನು ನೀಡುತ್ತವೆ ಮತ್ತು ಆರೋಗ್ಯ ಅಧಿಕಾರಿಗಳು ಶಿಫಾರಸು ಮಾಡಿದಂತಹ ಮಾರ್ಗಸೂಚಿಗಳನ್ನು ಸಹ ನೀವು ಅನುಸರಿಸಬೇಕು. ಏಳನೇದು, ಬಟ್ಟೆ ಮತ್ತು ಬೂಟುಗಳನ್ನು ಸರಿಯಾಗಿ ಒಣಗಿಸಿ. ಮಾನ್ಸೂನ್ ನಿಮ್ಮ ಬಟ್ಟೆ ಮತ್ತು ಬೂಟುಗಳನ್ನು ಸುಲಭವಾಗಿ ತೇವಗೊಳಿಸಬಹುದು. ಇದು ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಬೆಳವಣಿಗೆಗೆ ಕಾರಣವಾಗಬಹುದು. ಇದು ಪ್ರತಿಯಾಗಿ ಚರ್ಮದ ಸೋಂಕುಗಳು ಮತ್ತು ಅಹಿತಕರವಾದ ವಾಸನೆಯನ್ನು ಉಂಟು ಮಾಡುತ್ತದೆ. ಆದ್ದರಿಂದ ನಿಮ್ಮ ಬಟ್ಟೆಗಳನ್ನು ಮತ್ತೆ ಧರಿಸುವ ಮೊದಲು ಸಂಪೂರ್ಣವಾಗಿ ಒಣಗಿಸುವುದು ಒಂದು ಆರೋಗ್ಯದ ಸಲಹೆಯಾಗಿದೆ. ಆರನೇದು, ದೈಹಿಕವಾಗಿ ಸಕ್ರಿಯರಾಗಿರಿ. ನಿಮ್ಮ ಒಟ್ಟಾರೆ ಆರೋಗ್ಯವನ್ನು ಕಾಪಾಡಲು ಮಳೆಗಾಲದಲ್ಲಿ ಆರೋಗ್ಯವಾಗಿರಲು ದೈಹಿಕ ಸಕ್ರಿಯವಾಗಿರುವುದು ಆರೋಗ್ಯ ಸಲಹೆಗಳಲ್ಲಿ ಒಂದಾಗಿದೆ. ಮಾನ್ಸೂನ್ ನಿಮಗೆ ಹೊರಗೆ ಹೋಗದಂತೆ ನಿರುತ್ಸಾಹ ಮಾಡಬಹುದು. ಆದರೆ ನೀವು ದೈಹಿಕವಾಗಿ ಸದೃಢವಾಗಿರಲು ಈ ತರ ಮಾರ್ಗಗಳಿವೆ. ಯೋಗ, ಸ್ಟ್ರೆಚಿಂಗ್ ಮತ್ತು ಡ್ಯಾನ್ಸ್ ಅಂತ ವರ್ಕೌಟ್ಗಳಂತಹ ಒಳಾಂಗಣ ವ್ಯಾಯಾಮಗಳನ್ನು ಮಾಡಬಹುದು. ಇದರಿಂದ ದೈಹಿಕ ಚಟುವಟಿಕೆಯು ನಿಮ್ಮ ಮನಸ್ಥಿತಿಯನ್ನು ಸುಧಾರಿಸುತ್ತದೆ ಮತ್ತು ಕತ್ತಲೆಯಾದ ವಾತಾವರಣದಲ್ಲಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಐದನೇದು, ಸೊಳ್ಳೆಗಳನ್ನು ದೂರವಿಡಿ. ಸೊಳ್ಳೆಗಳು ಮಲೇರಿಯಾ ಮತ್ತು ಡೆಂಗು ಮುಂತಾದ ರೋಗಗಳ ವಾಹಕವಾಗಿದ್ದು, ನೀವು ಸೊಳ್ಳೆ ಕಡಿತವನ್ನು ಕಡಿಮೆ ಮಾಡಲು ನಿಮ್ಮ ಚರ್ಮದ ಮೇಲೆ ಸೊಳ್ಳೆ ನಿವಾರಕಗಳನ್ನು ಬಳಸಬಹುದು. ಸೊಳ್ಳೆಗಳು ಮನೆಯಲ್ಲಿ ಬರದಂತೆ ಸಂಜೆ ಹೊತ್ತಿನಲ್ಲಿ ಕಿಟಕಿ ಬಾಗಿಲುಗಳನ್ನು ಮುಚ್ಚಬೇಕು ಮತ್ತು ಪರಿಸರವನ್ನು ಸ್ವಚ್ಛಗೊಳಿಸಬೇಕು. ನಾಲ್ಕನೇದು, ಆಗಾಗ್ಗೆ ಮುಟ್ಟಿದ ಪ್ರದೇಶಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಿ. ಲೈಟ್ ಸ್ವಿಚ್ಗಳು, ಟೇಬಲ್ ಟ್ಯಾಂಪ್ಗಳು ಇತ್ಯಾದಿಗಳ ಮೇಲೆ ಸೂಕ್ಷ್ಮ ಜೀವಿಗಳು ಮತ್ತು ವೈರಸ್ಗಳು ಆಶ್ರಯಿಸುತ್ತವೆ. ಆದ್ದರಿಂದ ಅವುಗಳನ್ನು ಸ್ವಚ್ಛಗೊಳಿಸಬೇಕು. ಏಕೆಂದರೆ ಮನೆಯಲ್ಲಿ ಒಬ್ಬ ವ್ಯಕ್ತಿ ಸೋಂಕಿತನಾಗಿದ್ದರೆ ಆ ವ್ಯಕ್ತಿ ಮುಟ್ಟಿದ್ದ ಸ್ವಿಚ್ಗಳು ಅಥವಾ ಟೇಬಲ್ಗಳನ್ನು ಮತ್ತೊಬ್ಬ ವ್ಯಕ್ತಿ ಬಂದು ಮುಟ್ಟಿದರೆ ಅವನಿಗೆ ರೋಗ ಹರಡುತ್ತದೆ. ಆದ್ದರಿಂದ ಇವನ್ನು ರೋಗ ನಿವಾರಕಗಳಿಂದ ಸ್ವಚ್ಛಗೊಳಿಸುವುದು ಒಂದು ಒಳ್ಳೆಯ ಸಲಹೆಯಾಗಿದೆ. ಮೂರನೇದು, ತಾಜಾ, ಬಿಸಿ ಮತ್ತು ಆರೋಗ್ಯಕರವಾದ ಆಹಾರವನ್ನು ಸೇವಿಸಿ. ಹೊಸದಾಗಿ ಬೇಯಿಸಿದ್ದ ಊಟವನ್ನು ತಿನ್ನುವುದು ಮತ್ತು ಬೀದಿಯಲ್ಲಿ ಆಹಾರವನ್ನು ತಪ್ಪಿಸುವುದು ಮಳೆಗಾಲದಲ್ಲಿ ಪ್ರಮುಖ ಆಹಾರ ಸಲಹೆಯಾಗಿದೆ. ಬಿಸಿ ಊಟವು ಹಾನಿಕಾರಕ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ಹೋರಾಡುತ್ತದೆ ಮತ್ತು ಆಹಾರದಿಂದ ಬರುವ ರೋಗಗಳನ್ನು ತಡೆಗಟ್ಟುತ್ತದೆ. ಬಿಸಿ ಊಟವು ನಿಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಗೆ ಹೆಚ್ಚು ಅಗತ್ಯವಿರುವ ವರ್ಧಕವನ್ನು ನೀಡುತ್ತದೆ. ಇದು ನಿಮ್ಮ ದೇಹದಲ್ಲಿ ಸೋಂಕಿತ ರೋಗದ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಆದ್ದರಿಂದ ಬಿಸಿ ಊಟವನ್ನೇ ಸೇವಿಸಲು ಪ್ರಯತ್ನಿಸಿ. ಎರಡನೇದು, ವೈಯಕ್ತಿಕ ನೈರ್ಮಲ್ಯಕ್ಕೆ ಒತ್ತಿ ನೀಡಿ. ಸೋಂಕುಗಳನ್ನು ಹರಡುವುದು ತಡೆಯಲು ನೀವು ನಿಮ್ಮ ಕೈಗಳನ್ನು ಆಗಾಗ್ಗೆ ಸಾಬೂನು ಮತ್ತು ನೀರಿನಿಂದ ತೊಳೆಯಬೇಕು. ವಿಶೇಷವಾಗಿ ನೀವು ಎಲ್ಲಿಗೆ ಹೊರಗಡೆ ಹೋದರೆ ಹ್ಯಾಂಡ್ ಸ್ಯಾನಿಟೈಸರ್ ಅನ್ನು ಬಳಸುವುದು ಮುಖ್ಯ. ಈ ಅಭ್ಯಾಸಗಳನ್ನು ನೀವು ಅನುಸರಿಸುವ ಮೂಲಕ ನಿಮ್ಮನ್ನು ನೀವು ಸ್ವಚ್ಛವಾಗಿ ಇಟ್ಟಿಸಿಕೊಳ್ಳಬಹುದು ಮತ್ತು ನೀರಿನ ಮೂಲಕ ಹರಡುವ ರೋಗಗಳನ್ನು ತಡೆಗಟ್ಟಬಹುದು. ಮೊದಲನೆಯದು, ಶುದ್ಧೀಕರಿಸಿದ ನೀರನ್ನು ಕುಡಿಯಿರಿ. ಮಳೆಗಾಲದಲ್ಲಿ ಶುದ್ಧೀಕರಿಸಿದ ನೀರು ಕುಡಿಯುವುದು ಬಹಳ ಮುಖ್ಯ. ಮಳೆ ನೀರು ಕಲುಷಿತಗೊಳ್ಳಬಹುದು ಮತ್ತು ನೀರಿನಿಂದ ಹರಡುವ ರೋಗಗಳು ಕೊಳಕು ತಲೆಯನ್ನು ಎತ್ತುವಂತೆ ಮಾಡಬಹುದು. ಮಳೆಗಾಲದಲ್ಲಿ ನೀರನ್ನು ಕುದಿಸುವುದು ಅಥವಾ ಫಿಲ್ಟರ್ ಮಾಡುವುದರಿಂದ ಸೂಕ್ಷ್ಮಾಣುಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ ಅಪರಿಚಿತ ಮೂಲಗಳಿಂದ ನೀರು ಸಂಗ್ರಹಿಸಿ ಕುಡಿಯುವುದು ಮತ್ತು ಮಂಜುಗಡ್ಡೆಗಳ ನೀರನ್ನು ಕುಡಿಯುವುದು ತಪ್ಪಿಸುವುದು ಉತ್ತಮ. ಅಂದರೆ ಅವುಗಳು ಸೋಂಕಿನ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಎಲ್ಲರೂ ನೀರನ್ನು ಕಾಯಿಸಿ ಆರಿಸಿ ಕುಡಿಯುವುದು ಬಹಳ ಉತ್ತಮ. ನಾನು ಎಲ್ಲರಿಗೆ ಏನು ಹೇಳ ಬಯಸ್ತೀನಿ ಅಂದ್ರೆ, ಈ ಸಲಹೆಗಳನ್ನು ಉಪಯೋಗಿಸಿ ಮತ್ತು ನಿಮ್ಮ ಆರೋಗ್ಯವನ್ನು ಕಾಪಾಡಿ. ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಇಷ್ಟ ಆದರೆ Subscribe ಮಾಡಿ. Thank you.